ದೆಹಲಿಯಲ್ಲಿ ಮತ್ತೆ ರೈತರು ತಮ್ಮ ರೋಷಾವೇಶ ಹೊರಹಾಕುವುದಕ್ಕೆ ಸಜ್ಜಾಗಿದ್ದಾರೆ. ನಾಳೆ Delhi Chalo ಹಮ್ಮಿಕೊಂಡಿದ್ದು ರಾಷ್ಟ್ರ ರಾಜಧಾನಿಯ ಗಡಿಗಳಲ್ಲೆಲ್ಲ ಖಾಕಿ ಪಹರೆ ದುಪ್ಪಟ್ಟಾಗಿದೆ. ರೈತರು ದೆಹಲಿ ಪ್ರವೇಶ ತಡೆಯೋದಕ್ಕೆ ದೆಹಲಿ ಪೊಲೀಸರು, ಅರೆಸೇನಾ ಪಡೆಗಳು, ಇನ್ನು ಸೇನಾ ಪಡೆಗಳು ಸನ್ನದ್ಧವಾಗಿ ನಿಂತಿದೆ.
ನಾಳೆ ದೆಹಲಿ ಚಲೋಗೆ ರೈತರು ಸಜ್ಜು, ಪೊಲೀಸರು ಹೈ ಅಲರ್ಟ್. ದೆಹಲಿ ಉತ್ತರ ಪ್ರದೇಶ ಗಡಿಯಲ್ಲಿ ಸರ್ವಸನ್ನದ್ಧವಾಗಿ ನಿಂತ ಖಾಕಿ. ಎಸ್, ಒಂದು ಕಡೆ ಸಿಮೆಂಟ್ ಬ್ಯಾರಿಕೇಡ್, ಮತ್ತೊಂದೆಡೆ ರಸ್ತೆಗಳಿಗೆ ಮುಳ್ಳಿನ ಹಾಸಿಗೆ. ಎರಡು ವರ್ಷಗಳ ಹಿಂದೆ ದೆಹಲಿ ಗಡಿಯಲ್ಲಿ ಕಾಣಿಸಿದ್ದ ರೈತರ ರೋಷಾಗ್ನಿ ಈಗ ಮತ್ತೆ ಮರುಕಳಿಸುವ ಎಲ್ಲಾ ಸಾಧ್ಯತೆಗಳು ಕಾಣುತ್ತಿವೆ. ತಮ್ಮ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಗೆ ಆಗ್ರಹಿಸಿ ಉತ್ತರ ಪ್ರದೇಶ, ಹರಿಯಾಣ ಮತ್ತು ಪಂಜಾಬ್ ರಾಜ್ಯಗಳ ರೈತರು ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ದೆಹಲಿಗೆ ಯಾತ್ರೆ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹೊರಡಲು ಸಜ್ಜಾಗಿದ್ದಾರೆ. ಟಿಯರ್ ಗ್ಯಾಸ್ ಅಣಕು ಪ್ರದರ್ಶನ, ಸಿಮೆಂಟ್ ಬ್ಯಾರಿಕೇಡ್. ದೆಹಲಿ ಗಡಿ ಭಾಗದಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ನಿಷೇಧಾಜ್ಞೆ ಜಾರಿ. ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ ಸೇರಿದಂತೆ ಹಲವೆಡೆಯಿಂದ ಸಾವಿರಾರು ರೈತರು ದೆಹಲಿಯತ್ತ ರ್ಯಾಲಿ ಹೊರಡಲು ಸಜ್ಜಾಗಿದ್ದಾರೆ. ಹೀಗಾಗಿ ಪೊಲೀಸರು ದೆಹಲಿ ಉತ್ತರ ಪ್ರದೇಶ ಗಡಿಯಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿಗೊಳಿಸಿದ್ದಾರೆ. ಹರಿಯಾಣ, ಪಂಜಾಬ್ ಮತ್ತು ಉತ್ತರ ಪ್ರದೇಶ ಗಡಿಗಳಲ್ಲಿ ಹೈ ಅಲರ್ಟ್ ವಹಿಸಿದ್ದಾರೆ. ಹರಿಯಾಣದ ಹಿಸಾರ್ ಗಡಿಯಲ್ಲಿ ಸಿಮೆಂಟ್ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಇನ್ನು ಪಂಜಾಬ್ನ ಅಂಬಾಲಾ ಗಡಿಯಲ್ಲಿ ಪೊಲೀಸರು ರಸ್ತೆಯಲ್ಲಿ ಟಿಯರ್ ಗ್ಯಾಸ್ ಸಿಡಿಸುವ ಕವಾಯತು ಮಾಡಿದೆ. ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು, ಬಸ್, ಟ್ರಕ್ಗಳು ಸೇರಿದಂತೆ ಯಾವುದೇ ರೀತಿಯ ವಾಣಿಜ್ಯ ಮತ್ತು ವೈಯಕ್ತಿಕ ವಾಹನಗಳಿಗೆ ಪ್ರವೇಶವಿಲ್ಲ. ಲಾಠಿ, ಕತ್ತಿ, ತ್ರಿಶೂಲ, ಬಾಣ, ರಾಡ್ ಇತ್ಯಾದಿ ಯಾವುದೇ ವಸ್ತುಗಳನ್ನ ತರುವಂತಿಲ್ಲ ಅಂತ ದೆಹಲಿ ಪೊಲೀಸರ ನಿಷೇಧಾಜ್ಞೆ ಆದೇಶದಲ್ಲಿದೆ. ಇನ್ನು ಪೊಲೀಸರು ಕೇಂದ್ರ ಭದ್ರತಾ ಪಡೆಗಳ ಈ ಸಿದ್ಧತೆ ನೋಡಿ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಕಿಡಿಕಾರಿದ್ದಾರೆ. ಇದು ಅಮೃತ ಕಾಲಾನ, ಅನ್ಯಾಯ ಕಾಲಾನ ಅಂತ ಪೋಸ್ಟ್ ಮಾಡಿ ಪ್ರಶ್ನಿಸಿದ್ದಾರೆ.
ರೈತರು ಬರುವ ಹಾದಿಯಲ್ಲಿ ಮುಳ್ಳುಗಳು ಮೊಳೆಗಳನ್ನ ಹಾಕಿಸೋದು ಅಮೃತ ಕಾಲಾನ ಅಥವಾ ಅನ್ಯಾಯ ಕಾಲಾನ? ಇದೇ ಅಸೂಕ್ಷ್ಮ ಮತ್ತು ರೈತ ವಿರೋಧಿ ವರ್ತನೆಯಿಂದಲೇ ಏಳ್ನೂರ ಐವತ್ತು ರೈತರ ಜೀವ ಹೋಗಿದೆ. ರೈತರ ವಿರುದ್ಧ ಕೆಲಸ ಮಾಡೋದು ಮತ್ತು ಅವರು ಧ್ವನಿ ಎತ್ತದಂತೆ ಮಾಡೋದನ್ನ ಯಾವ ಸರ್ಕಾರ ತಾನೇ ಮಾಡುತ್ತೆ? ಮಿಸ್ಟರ್ ಪ್ರಧಾನಮಂತ್ರಿಗಳು ರೈತರ ವಿಚಾರದಲ್ಲಿ ಇಂತಹ ವರ್ತನೆ ತೋರ್ತಾ ಇರೋದ್ಯಾಕೆ? ರೈತರಿಗೆ ನೀವು ನೀಡಿದ ಭರವಸೆ ಈಡೇರಿಸಲ್ಲ ಯಾಕೆ?
ಹೀಗೆ ರಾಹುಲ್ ಗಾಂಧಿ ಮೋದಿ ಸರ್ಕಾರದ ವಿರುದ್ಧ ಬಾಣ ಬಿಟ್ರೆ, ಅತ್ತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಾವು ಅಧಿಕಾರಕ್ಕೆ ಬಂದ್ರೆ ರೈತ ವಿರೋಧಿ ಕಾಯ್ದೆಗಳನ್ನ ರದ್ದುಪಡಿಸುವುದಾಗಿ ಭರವಸೆ ನೀಡಿದ್ರು. ಸದ್ಯ ದೆಹಲಿ ಗಡಿಯಲ್ಲಿ ಎರಡು ವರ್ಷಗಳ ಹಿಂದೆ ಕಂಡಿದ್ದ ಅದೇ ದೃಶ್ಯ ಮತ್ತೆ ಕಾಣುತ್ತಾ ಅನ್ನೋ ಅನುಮಾನ ಮೂಡಿದೆ. Bureau report, T V nine.